ನನ್ನ ಹೆಸರು ಡಾಕ್ಟರ್ ಶಿವಶಂಕರ್ ಪ್ರಸಾದ್ ಸಣ್ಣಮಲ್ಲಪ್ಪ ದೇವಲಾಪುರ್. ಕಳೆದ ಹದಿಮೂರು ವರ್ಷಗಳಿಂದ bailhongal ಪಟ್ಟಣದ ಸೋಮಾರಪೇಟೆಯಲ್ಲಿ ಸೇವೆ, ವೈದ್ಯಕೀಯ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಫೆಬ್ರವರಿ ನಾಲ್ಕು. ಪ್ರತಿ ವರ್ಷ ಫೆಬ್ರವರಿ ನಾಲ್ಕರಂದು ಕ್ಯಾನ್ಸರ್ ರೋಗದ ವಿರುದ್ಧ ಜಾಗೃತಿಯನ್ನು ಮೂಡಿಸಲಿಕ್ಕೆ ಕ್ಯಾನ್ಸರ್ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಹಾಗಾದರೆ ಕ್ಯಾನ್ಸರ್ ಅಂತಂದ್ರೆ ಏನಂತಂದರೆ, ನಮ್ಮ ಶರೀರದಲ್ಲಿ ಜೀವಕೋಶಗಳು ನಿಯಂತ್ರಣ ಕಳೆದುಕೊಂಡು ದ್ವಿಗುಣಗೊಳ್ಳುತ್ತಾ ಹೋಗಿ ಗಡ್ಡೆಗಳಾಗಿ ಮಾರ್ಪಾಡಾಗುತ್ತವೆ. ಈ ಗಡ್ಡೆಗಳನ್ನು ನಾವು ಎರಡು ಪ್ರಕಾರವಾಗಿ ವಿಂಗಡಿಸ್ಬೋದು. ಒಂದು ಹಾನಿಕಾರಕ ಮತ್ತು ಹಾನಿಕಾರಕವಲ್ಲದ. ಹಾನಿಕಾರಕ ಗಡ್ಡೆಗಳನ್ನು ನಾವು ಕ್ಯಾನ್ಸರ್ ಅಂತೇಳಿ ಕರಿತೀವಿ. ಹಾಗಾದರೆ <clears throat> ಕ್ಯಾನ್ಸರ್ನ ಪ್ರಮುಖ ಕಾರಣಗಳು ಏನಪ್ಪ ಅಂತಂದರೆ, ತಂಬಾಕು ಸೇವನೆ, ಮದ್ಯಪಾನ, ಧೂಮಪಾನ ಮತ್ತು ಅ- ಅಪಾಯಕಾರಿ ವಿಕಿರಣಗಳು, ವ್ಯಾಯಾಮದ ಕೊರತೆ, ಸ್ಥೂಲಕಾಯ ಮ- ಹಾಗೂ ಅನುವಂಶಿಕ ಕಾರಣಗಳಂಥೇಳಿ ನಾವು ಹೇಳ್ಬೋದು. ಹಾಗಾದರೆ ಯಾವ ಪ್ರಮುಖವಾದ ಕ್ಯಾನ್ಸರ್ಗಳು ಯಾವಪ್ಪ ಅಂತಂದರೆ, ಬಾಯಿ ಕ್ಯಾನ್ಸರು, ನಾಲಿಗೆಯ ಕ್ಯಾನ್ಸರು, ಗಂಟಲು ಕ್ಯಾನ್ಸರು, ಅನ್ನನಾಳದ can ಅನ್ನನಾಳದ ಕ್ಯಾನ್ಸರು, ಪ್ರೋಸ್ಟೇಟ್ ಕ್ಯಾನ್ಸರು, ಗರ್ಭಾಶಯದ ಕ್ಯಾ- ಕ್ಯಾನ್ಸರು ಹಾಗೂ ಪುಪ್ಪುಸದ ಕ್ಯಾನ್ಸರ್ ಅಂಥೇಳಿ ನಾವು ಪ್ರಮುಖವಾಗಿ ಹೇಳ್ಬೋದು. ಹಾಗಾದರೆ ಕ್ಯಾನ್ಸರ್ನ ಮುನ್ಸೂಚನೆ ಲಕ್ಷಣಗಳು ಯಾವಪ್ಪ ಅಂತಂದರೆ, ಮೂರು ವಾರಗಳ ನಂತರ ಅಧಿಕವಾಗಿ ಏನಾದರೂ ಬಾಯಲ್ಲಿ ಹುಣ್ಣು ಅಥವಾ ನಾಲಿಗೆಯನ್ನು ಹುಣ್ಣು ಹುಣ್ಣು ಇರ್ಬೋದು. ಆ- ಹ- ಅದೇ ರೀತಿ ಹಾರ್ಸ್ನೆಸ್ ಆಫ್ ವಾಯ್ಸ್ ಅಂತ ಏನು ಹೇಳ್ತೀವಿ, ಮೂರು ವಾರಕ್ಕಿಂತಲೂ ಹೆಚ್ಚಾಗಿ ಗೊಗ್ರ ಧ್ವನಿ ಇದ್ದರೆ ಅದು ಕೂಡ ಮ ಕ್ಯಾನ್ಸರ್ನ ಅಪಾಯಕಾರಿ ಸೂಚನೆಯಾಗಿ ಕಂಡುಬರುತ್ತೆ. ಆ, ರ ಕೆಮ್ಮಿ ಕೆಮ್ಮಿನಲ್ಲಿ ರಕ್ತಸ್ರಾವ ಆಗ್ಬೋದು ಹಾಗೂ ಸ್ತನಗಳ ಗಾತ್ರ, ಆಕಾರದಲ್ಲಿ ಬದಲಾವಣೆಗಳು ಉಂಟಾಗಬಹುದು ಮತ್ತು ಆ, ಸಂಭೋಗದ ನಂತರ ಯೋನಿಯಂತ್ರ ರಕ್ತಸ್ರಾವ ಇರ್ಬೋದು ಅಥವಾ ಎರಡು ಋತುಚಕ್ರಗಳ ನಡುವೆ ಅಧಿಕ ರಕ್ತಸ್ರಾವ ಆಗ್ಬೋದು ಮತ್ತು ಆ, ಅವಧಿ ಮೀರಿದ ಋತುಚಕ್ರದ ರ- ಋತು- ಆ, ಹೆಚ್ಚಿಗೆ ರಕ್ತಸ್ರಾವನು ಕೂಡ ಆಗ್ಬೋದು ಮತ್ತು ತೂಕದಲ್ಲಿ ಇಳಿಕೆ ಕಂಡು ಬರ್ಬೋದು ಮತ್ತು ರಾತ್ರಿ ಬೆವರು ಹೆಚ್ಚಾಗ್ಬೋದು ಮತ್ತು ಶರೀರದಲ್ಲಿ ಅಸಹಜ ಗಂಟುಗಳು ಕಂಡು ಬರ್ಬೋದು ಹಾಗೂ ದೀರ್ಘಕಾಲದಲ್ಲಿ ಉಳಿಯುವಂಥ ನೋವು ಆ, ಮತ್ತು ಅತಿ ದೀರ್ಘಕಾಲವಾಗಿ ಕಾರಣವಿಲ್ಲದೆ ಕಾಡುವ ಜ್ವರ ಇರ್ಬೋದು ಹಾಗೂ ಶರೀರದಲ್ಲಿಯ ಊತ, ಇವೆಲ್ಲವೂ ಕೂಡ ನಾವು ಕ್ಯಾನ್ಸರ್ನ ಮುನ್ಸೂಚನೆ ಅಂಥೇಳಿ ಹೇಳ್ಬೋದು. ಹಾಗಾದರೆ ಈ ಕ್ಯಾನ್ಸರ್ನ ನಾವು ಹೇಗೆ ಪತ್ತೆ ಹಚ್ಬೋದು? ಈ ಕ್ಯಾನ್ಸರನ್ನು ನಾವು ಬ್ಲಡ್ ಟೆಸ್ಟ್ ನಿಂತ್ರ ಮತ್ತು F N A C test, biopsy test, X-ray, C T scan, PET scan ಹಾಗೂ ಸ್ಕ್ರೀನಿಂಗ್ ಟೆಸ್ಟ್ ಮುಖಾಂತರ ಆ, ನಾವು ಕ್ಯಾನ್ಸರನ್ನು ಪತ್ತೆ ಹಚ್ಬೋದು. ಈ ಕ್ಯಾನ್ಸರನ್ನು ಹೇಗೆ ತಡೆಗಟ್ಟಬೋದು ಅಂತಂದರೆ, ನಾವು <clears throat> ಸಾಂಪ್ರದಾಯಿಕ ಆರೋಗ್ಯ ಶೈಲಿ, ಆ, ಆಹಾರ ಶೈಲಿಯನ್ನು ಅಳವಡಿಸಿಕೊಂಡಾಗ ಹಾಗೂ ದುಶ್ಚಟಗಳು ಅಂದರೆ ಧೂಮಪಾನ, ಮದ್ಯಪಾನ ಇಂಥವನ್ನೆಲ್ಲ ನಾವು ತ್ಯಜಿಸುವುದರಿಂದ ಮತ್ತು ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವುದರಿಂದ ಮತ್ತು ಅಪಾಯಕಾರಿ ವಿಕಿರಣಗಳಿಂದ ನಾವು ದೂರವಿರುವುದರಿಂದ ಕ್ಯಾನ್ಸರ್ ರೋಗವನ್ನು ನಾವು ತಡೆಗಟ್ಬೋದು ಅಂತ ಹೇಳ್ಬೋದು. ಹಾಗಾದರೆ ಕ್ಯಾನ್ಸರ್ಗೆ ಚಿಕಿತ್ಸೆ ಏನಪ್ಪ? ಕ್ಯಾನ್ಸರ್ಗೆ ಚಿಕಿತ್ಸೆ ಏನಪ್ಪ ಅಂತಂದರೆ, ಮೊದಲನೇದಾಗಿ ಶಸ್ತ್ರಚಿಕಿತ್ಸೆ, ಅದಾದ ನಂತರ ಕೀಮೋಥೆರಪಿ, ರೇಡಿಯೋಥೆರಪಿ, ಜೈವಿಕ ಚಿಕಿತ್ಸೆ, ಹಾರ್ಮೋನ್ ಥೆರಪಿ ಮತ್ತು ಔಷಧಿ ಚಿಕಿತ್ಸೆಗಳು, ಇವೆಲ್ಲ ಕ್ಯಾನ್ಸರ್ನ ಪ್ರಮುಖ ಚಿಕಿತ್ಸೆಗಳಂತೇಳಿ ಹೇಳ್ಬೋದು. ಈ ನಾವು ಮೇಲ್ಕಾಲದಲ್ಲಿ ತಿಳಿಸಿದ ಲಕ್ಷಣಗಳು ಕಂಡು ಬಂದಲ್ಲಿ ಆ, ರೋಗಿಯು ಕೂಡಲೇ ಆ, ಕ್ಯಾನ್ಸರ್ ತಜ್ಞರು, ಅಂದರೆ ಆಂಕಾಲಜಿಸ್ಟ್ ಅಂತ ಏನು ಹೇಳ್ತೀವಿ, ಅವ್ರನ್ನ ಸಂಪರ್ಕಿಸಿ ಚಿಕಿತ್ಸೆ ಪಡೆಯೋದು ಸೂಕ್ತ ಅಂಥೇಳಿ ಹೇಳ್ಬೋದು. ನಮಸ್ಕಾರಗಳು.